Hello everyone, welcome or welcome back to my YouTube channel. ನನ್ನ ಹೆಸರು ಸೌಮ್ಯ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಮುಳ್ಳು ಸೌತೆ ಯೂಸ್ ಮಾಡಿಕೊಂಡು ಅಪ್ಪ ಮಾಡ್ತಾ ಇದ್ದೇನೆ. ಸೊ ಅಪ್ಪ ಸಮ್ ಪ್ಲೇಸಸಲ್ಲಿ ಇದನ್ನು ಪಡ್ಡು ಅಂತಲೂ ಕರೀತಾರೆ, ಬಟ್ ನಾವು ಅಪ್ಪ ಅಂತ ಕರೆಯೋದು. ಸೊ ಮುಳ್ಳು ಸೌತೆ ಯೂಸ್ ಮಾಡಿಕೊಂಡು ಹೇಗೆ ಮಾಡೋದಂತ ನೋಡುವ. So without any further delay, let's get started with the video. So ಅಪ್ಪ ಮಾಡಲಿಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ ಬೇಕಂತ ನೋಡ್ಕೊಂಡು ಬರುವ. ಬೆಳ್ತಿಗೆ ಅಕ್ಕಿ ನೆನೆಸಿಟ್ಕೊಂಡಿರುವಂಥದ್ದು. ನಾನಿಲ್ಲಿ ಅಕ್ಕಿನ ನಿನ್ನೆ ರಾತ್ರಿನೇ ನೆನೆ ಹಾಕ್ಕೊಂಡಿದ್ದೇನೆ. ಸೊ ನೀವೇನಾದರೂ ರಾತ್ರಿ ಅಕ್ಕಿ ನೆನೆ ಹಾಕ್ಕೊಂಡಿಲ್ಲ, ಬಟ್ ಅಡುಗೆ ಮಾಡೋಕ್ಕಿಂತ ಒಂದು 3 ಗಂಟೆ ಮುಂಚೆ ಅಕ್ಕಿ ನೆನೆ ಹಾಕಿದರೂ ಕೂಡ ಸಾಕಾಗ್ತದೆ. ಸೊ ನೆಕ್ಸ್ಟ್ ಐಟಮ್ ಮುಳ್ಳು ಸೌತೆ, ತೆಂಗಿನಕಾಯಿ ತುರಿ, ಬೆಲ್ಲ. ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು. ಸೊ ಇವಾಗ ಇದನ್ನು ಫೈನಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ನೀರಾದಷ್ಟು ಕಡಿಮೆ ಹಾಕಿ ಗಟ್ಟಿಯಾಗಿ ಪೇಸ್ಟ್ ಮಾಡಿ. ಸ್ಟಾರ್ಟಿಂಗೇ ನೀರು ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ, because ಮುಳ್ಳು ಸೌತೆಯಲ್ಲಿ ಕೂಡ ನೀರಿರ್ತದೆ. ನೋಡಿಕೊಂಡು ಬೇಕಾದರೆ ಆಮೇಲೆ ಹಾಕಿ ಆದಷ್ಟು ಗಟ್ಟಿ ಪೇಸ್ಟ್ ಮಾಡ್ಕೊಳ್ಳಿ. ಗ್ರೈಂಡ್ ಮಾಡಿ ಆಗಿದೆ, ಹಿಟ್ಟು ರೆಡಿ ಆಗಿದೆ. ಸೊ ಗೈಸ್, ನಮ್ಮದು ಪಡ್ಡು ರೆಡಿಯಾಗಿದೆ. ಸೊ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಸೊ ಟೇಸ್ಟ್ ಮಾಡಿ ನೋಡುವ. ಸೊ ನಂದು ಆಲ್ರೆಡಿ ತುಂಬ ಸಲ ಟೇಸ್ಟ್ ಮಾಡಿ ಆಯಿತು, ಆಲ್ರೆಡಿ ಕುಕ್ ಮಾಡ್ತಿರ್ಬೇಕಾದ್ರೆ. ಬಟ್ ಎನಿವೇಸ್, ತುಂಬ ಚೆನ್ನಾಗಿದೆ ಗೈಸ್. ಇದು ನೀವು ಬ್ರೇಕ್ಫಾಸ್ಟಿಗೆ ಬೇಕಾದರೂ ಮಾಡ್ಕೊಳ್ಬೋದು, ಆರ್ ಎಲ್ಸ್ ಈವ್ನಿಂಗ್ ಸ್ನ್ಯಾಕ್ಸ್ ಥರನೂ ಮಾಡ್ಕೊಳ್ಬೋದು. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ, because ಚಿಕ್ಕ ಚಿಕ್ಕದಾಗಿ ಕ್ಯೂಟ್ ಆಗಿದೆ ಅಲ್ಲ, ಸೊ ಅದಕ್ಕೋಸ್ಕರ. ಸೊ ನೀವು ಕೂಡ ಟ್ರೈ ಮಾಡಿ ಆ್ಯಂಡ್ ನಿಮ್ಮ ಊರಲ್ಲಿ ಈ ತಿಂಡಿಗೆ ಏನಂತ ಕರೀತಾರೆ ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. And will see you in the next video. Thank you so much for watching. Bye.